ಇವತ್ತ ನಮ್ಮ ಅಕ್ಕಿ ಭಾಷಣ ಮಾಡಿದ್ರು ರಾಮೇಶ್ವರಿ, ಆಕಿನ ಧ್ವನಿ, ಆಕಿನ ಉಚ್ಚಾರ, ಆಕಿನ ಧ್ವನಿ ಉಚ್ಚಾರ ಇವೆಲ್ಲ ನೋಡಿ ಅನಿಸ್ತು, ಆಕೆ ಚಂದ ಅಧ್ಯಯನ ಮಾಡಿದಳಂದ್ರೆ ಮುಂದೆ ಭವಿಷ್ಯದಲ್ಲಿ ಒಳ್ಳೆ ಪ್ರವಚನಕಾರ ಆಗ್ತಾಳೆ. ನಮ್ಮ ನಂಬರ್ 1 ರಾಜ್ಯ ಮಟ್ಟದಲ್ಲಿನೇ ಒಳ್ಳೆ ಪ್ರವಚನಕಾರ ಆಗ್ತಾಳ. ಮತ್ತು ಆಕೆಗೆ ಒಂದೊಂದು ಲಕ್ಷ ರೂಪಾಯಿ ತಿಂಗಳಿಗೆ ಕೊಟ್ಟು ಕಾರ್ ತಗೊಂಡು ಕರ್ಕೊಂಡು ಹೋಗ್ತಾರ ಅನ್ನೋದು ಗ್ಯಾರಂಟಿ. ಗ್ಯಾರಂಟಿ ಅಂದ್ರೆ ಹಂಗೆ ಅಧ್ಯಯನ ಮಾಡಬೇಕು. ಇವತ್ತು ಪ್ರವಚನಕಾರ ಸಿಗಲ್ಲ. ನಾವೇ ಈಗ ನಮ್ಮ ಗುರುಗಳ ಪುಣ್ಯಸ್ಮರಣೆ ಕರೆಸ್ತೀವಿ, ಒಂದು ತಿಂಗಳು ಕರೆಸಿದ್ರೆ ಒಂದೊಂದು ಲಕ್ಷ ಮ್ಯಾಲೆ ಕೊಡ್ತೀವಿ. 50-50 ಸಾವಿರ ಸಾಧಾರಣ ಹೇಳೋರಿಗೆ 50-50 ಸಾವಿರ ಕೊಡ್ತೀವಿ. ಚಲೋ ಹೇಳೋರಿಗೆ ಒಂದೇನೋ ಈಡೇನೋ ಅದೇ ಲೆಕ್ಕ ಇಲ್ಲ, ಅಷ್ಟದ ಡಿಮ್ಯಾಂಡ್. ಅದಕ್ಕೆ ಯಾರಲ್ಲಿ ಈ ಒಂದು ಕಲೆ ಅದ, ಆ ಕಲೆ ನೀವು ವೃದ್ಧಿ ಮಾಡ್ಕೊಂಡ್ರಂದ್ರೆ ಯಾವ ಇಂಜಿನಿಯರಿಂಗ್ ಪೋಸ್ಟಿಗೂ ಸೈಡ್ ಹೊಡಿತದ ಅನ್ನೋದು ನೀವು ನೆನಪಿಟ್ಕೋಬೇಕು ಎಲ್ಲರೂ. ಅದಕ್ಕೆ ನೀವೆಲ್ಲರೂ ಒಳ್ಳೆ ರೀತಿಯಿಂದ ಮಾತಾಡಿದ್ರು ಇವತ್ತ. ಮತ್ತು ಇವತ್ತ ಎಲ್ಲ ಇದಕ್ಕೆಲ್ಲ ಕಾರಣ ಯಾರಪ್ಪ? ಈ ಮಕ್ಕಳು ಇಷ್ಟೊಂದು ನಮ್ಮ ಹೊನ್ನ ನಾಯಕರಿತ್ತು, ಎಷ್ಟು ಮಕ್ಕಳು ಚಲೋ ಸಂಸ್ಕಾರ ಕೊಟ್ಟಿರಪ್ಪ ಅವರೇ, ಎಷ್ಟು ಚಲೋ ತಯಾರಾಗ್ಯಾರ. ಇವತ್ತಿನ ದಿನಮಾನದಲ್ಲಿ ನಾವು ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರ ನೋಡ್ಲಿಕ್ಕೆ ಸಿಗಲ್ಲ ಅಂತ ಹೇಳ್ತಾ ಇದ್ರು. ಇದಕ್ಕೆಲ್ಲ ಯಾರಂದ್ರೆ ಯಾವುದೇ ಆಗಲಿ ಒಂದು ತಯಾರಾಗಬೇಕಾದ್ರೆ ತ್ಯಾಗ ಸೇವೆ ಬೇಕು ಅಂತ. ತ್ಯಾಗ ಸೇವೆ ಕೊಟ್ಟವ್ರು ಯಾರಂದ್ರೆ ನಮ್ಮ ಸುವರ್ಣ ಮತ್ತು ಶರಣಪ್ಪ ಚಿಂಕೋಡೆಯವರು ದಂಪತಿಗಳು ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಅದಕ್ಕೆ ಆ.